ರೆಡಿ ಆದಿನಿ. ನಮ್ಮ ಅತ್ತಿ ಒಬ್ಬಾಕಿ ಕಿರಿ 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 ಬಾಳ್ ಮಾಡ್ತಾಳು. ಎಲ್ಲಾ ಕೆಲ್ಸಾನು ಆಗೇತಿ.
ಎಲ್ಲಿ ನೋಡಿದೆ ಬೆಂಗ್ರಿ?
ಅತ್ತಿ ಊರಿಗೆ ಸ್ವಲ್ಪ ಹೋಗ್ ಬರ್ತೇನ್ರಿ.
ಅಲ್ಲ, ಒಂದ್ ತಿಂಗಳದಾಗ ನೀ ಎರಡ್ ಸಲ ಅವ್ರ ಮನೆಗೆ ಹೋತೆ ಅಂತ.
ಅಂದ್ರ ನಮ್ಮ ಅವ್ವಾರಿಗೆ ಸ್ವಲ್ಪ ಆರಾಮಿಲ್ಲ ಅಂತ್ರಿ, ನಮ್ಮ ಅಣ್ಣ ಫೋನ್ ಹಚ್ಚಿಲ್ಲ.
ದಿನಾ ನಿಮ್ಮ ಅಪ್ಪಗ ಆರಾಮಿರ್ಲ, ನಿಮ್ಮ ಅಣ್ಣಗ ಆರಾಮಿರ್ಲ, ನಿಮ್ಮ ಮನೆ ಮಂದಿಗೆಲ್ಲ ಆರಾಮ್ ತಪ್ತದ. ಅಂದ್ರ ಅವ್ರದ ಮನೆ ನೀ ಬೆಳಗಾಕಿ ಆಗಿ ನಮ್ಮ ಮನೆ ಡಬ್ಬ ಕೆಡ್ಬೇಕಾಗತ್ತದಿ.
ಹಂಗಿಲ್ರಿ ಅತ್ತಿ, ನಮ್ಮ ಅಣ್ಣ ಮುಂಜಾನೆ ಫೋನ್ ಹಚ್ಚಿದ್ರಿ, ನಮ್ಮ ಅವ್ವಾಗ್ ಬಾಳ ಆರಾಮಿಲ್ಲ ಅಂತ. ಅದಕ್ ಒಂದ್ಸರ ನೋಡಿ ಹೊಳ್ಳಿ ಬರ್ತೇನ್ರಿ.
ಅವಕ ಕೆಲಸ ಇಲ್ಲ, ಕೆಲಸ ಇಲ್ಲದಕ್ಕೆ ಫೋನ್ ಹಚ್ಕೊಂತ ನಿಂದಿರ್ತಾರ. ಇಲ್ಲೆಲ್ಲ ಹೊತ್ಕೊಂಡ್ ಹೋಯ್ತಲ್ಲ ಗಂಟ ಹೋಗ್ಸಾಕ ಮನಿ. ಅದಕ್ಕ ಫೋನ್ ಹಚ್ತಾರ. ಖಬರ್ದಾರಾಗ ಅದು ಒಂದೇ ಊರಿಗೆ ಹೋದಂದ್ರ ಸೀದಾ ಉಟ್ಕೊಂಡ್ ತಗೊಂಡ್ ನಿಂತಿದ್ದೆ. ನಮ್ಗೆ ರೊಟ್ಟಿ ಬೇಡ ಮುಚ್ಚ ಬೇಡ, ನನ್ನ ಮಗನಿಗೆ ನನಗ ನಾವು ಸಗಣಿ ತಿನ್ಬೇಕಿಲ್ಲ ಮನ್ಯಾಗ ಕೂತ.
ಇಲ್ರಿ, ಇದು ಪಲ್ಯ ಸಾರ ಅನ್ನ ಎಲ್ಲಾ ಮಾಡಿಟ್ಟಿನ್ರಿ.
ರೊಟ್ಟಿ ಬಡಿ.
ರೊಟ್ಟಿ ಇದ್ದು ನಿನ್ನೆ.
ನಿನ್ನೆ ಯಾಕೆ ಕೊಡಮ್ಮ ನಾವ? ಹಾ, ನಿನಗ್ ಸೊಸಿಗೆ ಮಾಡಿ ಕೆಸಿದ್ರ ನಾವ್ ನಿನ್ನದು ಮನೆದ ತಗೊಂಡು ಅಡಿಗೆ ಉಳಾಕ ನಮ್ಗೆ ನೀನು ನಾಯಿ ಮಾಡಿದಿ.
ನೀವ್ ದಿನಾ ರೊಟ್ಟಿ ಬಿಸಿ ಮಾಡುವಾಗ ನಿನ್ನೆ ಅದಾವ ಬಿಡವ, ಯಾಕ್ ಮಾಡ್ತಿ, ಮಾಡ್ ಮಾಡಿ ಮಾಡಿ ಎಷ್ಟ್ ಇಡ್ತಿ ಅಂತೀರಿ, ಅದ್ರ ಸಂಬಂಧ ಮಾಡ್ಲಿಲ್ರಿ.
ಹೌದನ? ಅಂದ್ರೆ ಇವಾಗ ಬೇಕಂತಾರ ನೀನು ತೋರಿಸ್ಕೊಡಕ್ಕೆ ಈಗ ನಾವ್ ಊರ್ಗ್ ಹೋಗಾಕ ಜಿದ್ದು ಮಾಡ್ತಾಳ ಮತ್ತೆ ಊರ್ ಮಂದಿ ಮುಂದೆಲ್ಲ ಡಂಗು ಬಿಡಕೇನ.
ಹಾ, ಯಾರ್ ಜೋಡಿ ಮಾತಾಡ್ತೇನ್ರಿ ನಾ, ಎಲ್ ಕಳಿಸ್ತಾರ?
ಅವ್ರ ಮ್ಯಾಗ ಹೊಡೆದು ಬರ್ತೀಯಲ್ಲ, ಮನಾರ್ ಕೊಟ್ಟಿ ಮಾಡ್ತಿ, ಮನಾರ್ ನಿಮ್ಮ ಮಂದಿ ಮುಂದೆ ಹೇಳ್ತಾಳ ಅಲ್ಲಿ ಎಷ್ಟೋ ಮಂದಿ ಬಜಾರ್ ಬಸ್ ಹೇಳ್ತಾರ ನನಗ, ಏನವ್ವ ಮಗಳಿಗೆ ಕಿರಿಕಿರಿ ರಸ್ತೆ ಐತಲ್ಲ, ಶಿವಕಾಂತ ಬಂದ್ ಹೊಯ್ಕೊಂಡು ಹೋಗ್ಕೋತಾಳ ಇಲ್ಲಿ ಅಂಗದಾಗ ಮಂದಿ ಕೊಡ್ಕೋತ ಯಾವ್ದೇ ಕಾಟ ಇಟ್ಟಿರ್ಬೇಕು ನನಗ್ ಮಂದಿ ಹೊಯ್ಕೋತ ಕನ್ಸ್ತಲ್ಲಿ ಹೋಗಿ.
ಹಿಂಗಿರ್ಲಿ ತೋರತ್ತಿ, ಮಾಡಿಡ್ತೇನ್ರಿ.
ರೊಟ್ಟಿ ಮಾಡಿ ಹೋಗು ಸೀದಾ, ರೊಟ್ಟಿ ಮಾಡಿ ಬರ್ಲ ನನ್ ಮಗ.
ರೊಟ್ಟಿ ಮಾಡಿದಿಂದಾರ ಕಳಿಸ್ತಾರಿಲ್ರಿ? ಏನ್ ಜಗದಾಗ ಇಲ್ಲದ ಅತ್ತಿ ಸಿಕ್ಕಳ ನನಗ. ನಾನು ಎಲ್ಲಾರು ಗಂಡನ್ ಮನಿ ಮಾಡಾತಾರ, ನಾನು ಮಾಡಾಕ್ ಬಂದೀನಿ ಇಲ್ಲಿ. ನಮ್ಮವ್ಗ ಬ್ಯಾರೆ ಮನ್ತಾನ ಸಿಗ್ಲಿಲ್ಲ, ಇಂತ ಮನಿಗ್ ದಾನ ಮಾಡಿ ಇಟ್ಬಿಟ್ಲ ನಾನು. ಛೇ,
ಉಂಡಿದಿಲ್ಲ.
ಉಂಡಿನ ಬಾಯಿ ಯಾಕೆ ಸಸಿ ಕೂಡ ಬಾಯಿ ಬಿಡ್ಲಿಕತ್ತಿದಿ?
ಹ್ಮ್, ಮತ್ತೆ ಮನೆ ಇದ್ದಲ್ಲಿ ಬಾಯಿ ಬಿಡೋದೇ ಆಗ್ತದ. ಅದು ಕಿವಿ ಕೊಟ್ ಕೇಳಿ ನೀ.
ಮತ್ತ ನಾಲ್ಕು ಮಂದಿ ನಾಲ್ಕು ದಿನ ಹೋಗೋರು ಬರೋರು ನಡೆಯವ, ಸುಮ್ ಬಾಯಿ ಬಿಡ್ಕೋತ ಕುಂದ್ರದನು ಮನ್ಯಾಗ ಜಗಳ ಮಾಡ್ಕೋತ.
ಆಕಿ ಮೂರ್ ದಿನಕ್ಕಂತ ಅವ್ರ ಮನೆಗೆ ಹೋತಾಳ, ಹಂಗ ಬಿಟ್ಟ ಕುಂದ್ರದಂತ ತಲೆ ಮ್ಯಾಗ ಇಟ್ಕೊಂಡು.
ಅನಿಸ್ತದವ ದಿನ ತಾಯಿ ತಂದೆ ಇದ್ರೊಳಗ ಜನ ಅನ್ಸದೆ.
ಹ್ಮ್, ಯಾಕಂದ್ರ ನೀ ಇದ್ರಾಗ ಊಟ ಹಾಕಲಿಕ್ಕೆ ಬಂದಿದಿ. ಆ
ನಾಲ್ಕು ಉಪ್ಪಾಕ್ಲಿ ಯಾವಾಗ ಚಲೋ ಇರ್ಲತ್ತ ಹೇಳಕ್ಕೆ ಚಂದ ಮಾತಾಡವ ಏನು?
ಎದ್ರ ಚಂದ ಮಾತಾಡ್ತಿ, ಮಂದಿ ಮನ್ಯಾಗ ಜಗಳ ಹಚ್ಕೋತ ನಿಂದಿರ್ತೇನು? ನೋಡ ಅಲ್ಲಿ ನಿಂತು ನೋಡ್ಲಕತ್ತಾರ.
ನಾಲ್ಕು ದಿನ ಹೋಗೋದು ಬರೋದು, ನಾಲ್ಕು ದಿನ ಹೋಗೋದು ಬರೋದು ನಡೆದವ ಸಸಿ ಇದ್ ಬಳಕ ಏನ ಅಟ್ಟೆ ಕಡಾ ಮುಡಿ ಮಾಡೋದಿರ್ತವನು?
ಈಗ ನಾ ಮನ್ಯಾಗ ಬ್ಯಾಂಕ್ ಹಚ್ಕೊಂಡ್ ಏನ್ ಎದ್ ನಡೀತಿಲ್ಲ ಕೆಸಬಾಯಿ? ಮಂದಿ ಮನೆ ಜಗಳ ನಡೆದ ಕಿವಿ ಕ್ವಾಟ್ ಕೇಳ್ಕೊತ ನಿಂದಿರ್ತಾನ.
ಇಲ್ಲ, ಜಗಳ ಹಚ್ಚಿದಾಗ ನಾಲ್ಕು ನೋಡಕ್ ಹೋದ್
ಅದ್ ಎರಡ್ ಚಂದ ಮೂಗಿನಾಗ ನೋಡ್ತಾ ನೋಡ್ತಾ ಯಾಕೆ ಮಾರಿ ಮಾಡ್ಕ್ಯಾರೆ? ನಡಿ ಅದ ಕಡೆ ನಡಿ, ಬಂದಾನೆ ಇಲ್ಲಿ ನೋಡಕ್.
ಚಲೋ ಇರೋ ಥರ ನಾ ಎನ್ಕೆ ಮಾಡ್ತಾವ ನಾಟಕ.
ಹಾ, ನೀ ಮಾಡ್ತೀನಿ ನಾಟಕ ಬೋಳೆ ಮನ್ಯಾಗ ರಗಡೆ ಇವ ಬಂದ ನನಗಿಲ್ಲಿ.
ಊರಿಗ್ ಹೋಗ್ತೀನಂತಂದ್ರ ಹೋಗು ಟೈಮ್ದಾಗ ರೊಟ್ಟಿ ಮಾಡು, ಅನ್ನ ಮಾಡು, ಪಲ್ಯ ಮಾಡು. ಕರೆ ದೇವ್ರ ಸಾವ್ ತರವಲ್ ನೋಡ್ ನನಗ್. ಇಂತ ಮನಿಗ್ ಬಂದ್ ಸಾಕಾ ಹೋಗ್ಬಿಟ್ಟೈತ್ ನನಗ್.
ಕೆಲ್ಸ ಆಯ್ತು. ಹೋಗೋ ಟೈಮ್ದಾಗ ಅದು ಮಾಡು ಇದು ಮಾಡು. ನಮ್ಮ ಅತ್ತಿ ಎಷ್ಟ್ ಕಾಡ್ತಾಳ ನನ್ನ. ಆಕಿನೂ ಒಂದ್ ಹೆಣ್ಣು ಹುಡುಗಿ ಹಡ್ದ ಗೊತ್ತಾಗ್ತೈತಿ ಈಗ ನಾಳಿಗಿ, ಈಗೇನು ಇಲ್ಲ, ಮುಂದ್ ಗೊತ್ತಾಕೈತಿ ಎಲ್ಲಾನು.
ಏನ್ ಮಾಡತ್ತೆ?
ಏನು ಇಲ್ರಿ, ಎಲ್ಲಾ ಅಡ್ಗಿ ಮಾಡೀನಿ, ಎಲ್ಲಾ ರೊಟ್ಟಿ ಗಿಟ್ಟಿ ಎಲ್ಲಾ ಮಾಡೀನಿ. ಊರ್ಗ್ ಹೋಗಾಕ ರೆಡಿ ಆಗಿದ್ನಿ.
ಹ್ಮ್ ಅದಕ್ಕೇನ್
ಅಷ್ಟೊತ್ತಿಗಂದ್ರ ನಿಮ್ಮವ್ವ ಬಂದು ಅಯ್ಯಪ್ಪ ಎಷ್ಟ್ ಬೇಕಾದಟ್ ಮಾತಾಡಿ ಮತ್ತ್ ಉಟ್ಕೊಂಡ್ ಸೀರೆ ಮ್ಯಾಗೆ ಹೋಗಿ ರೊಟ್ಟಿ ಎಲ್ಲಾ ಮಾಡಿಟ್ಟಿನಿ. ರಾತ್ರಿ ಇನ್ನ ಹತ್ತ್ ಹದ್ನೈದ್ ರೊಟ್ಟಿ ಇದ್ದು, ಆ ಅದಕ್ಕೆ ಬಿಟ್ಟು ಕ್ಯಾಸ್ ಹೊಂಟಿದ್ನಿ. ಏ ಬಿಸಿ ರೊಟ್ಟಿನ ಬೇಕ್ ನನಗ ಅಂತ ನಿಂತು ಮಾಡಿ ಮಾಡಿಟ್ಟಿನಿ.
ಏ ಮಾಡಿ ಇಲ್ಲ?
ಹೋಗ್ ಕೇಳಿ ಬರೋಗ್ಲ, ಊರ್ಗ್ ಹೊಕ್ಕಾಳಕಿ ಅಂತ ಹೇಳಿ.
ಹೋಯ್ತಲ್ಲ ನನಗೆ.
ನೀ ಗಂಡಸ ಅದು ಏನಿಲ್ಲ ನೀ.
ನಮ್ಮ ಮೊದ್ಲೇ ಹೆಂಗದಾವ ನೋಡಿ ಇಲ್ಲ?
ಏ ನೀ ನೀ ನಾ ನಿನ್ ಮಾಡ್ಕೊಂಡ್ ಬಂದಿನಿ, ನಿನ್ ಹೋಗ್ ಮಾಡ್ಕೊಂಡ್ ಬಂದಿನಿ ಮನಿಗಿ. ಈ ಮನ್ಯಾಗ ಯಾರ ಅದಾರ ಹೇಳಂಗ, ನಿನ್ ಬಿಟ್ರೆ ನಿನ್ ಮುಂದೆ ಹೇಳ್ಕೊಬೇಕಲ್ಲ ಎಲ್ಲಾನು.
ಕೇಳ್ ಕೇಳ್ತೀನಿ ತಗೋ.
ಹೋಗ ಬರೀ ಅವ್ರ ಕೇಳ್ತೀನಿ ಇವ್ರ ಕೇಳ್ತೀನಿ, ಅವು ಗಂಜಿ ಬಾಳೆ ಮಾಡಿರ ಮತ್ ಇನ್ನೇನ್ ಆಕೈತಿ, ನಂದೇನ್ ನಡಿತೈತಿ, ನನ್ ಗಂಡೇ ನನ್ ಕೈಯಾಗಿಲ್ಲ, ಮತ್ತೇನ್ ಮಾಡೋದು? ಒಂದ್ ಮಾತರ ಕೇಳ್ತಾನ ಏನ್ ನನ್ನ?
ಯಾಕತ್ತ ಹಿಂಗ್ಯಾಕ್ ಓಡ್ ಬಂದಿ?
ಅಣ್ಣ ವೈನಿ ಜಗಳ ಆಡಗುತ್ತಾರಿವಾ.
ಮತ್ತದು ಹಣೆ ಬರಕೆ ಹತ್ತದ ದಿನಾನೇ ಹೊಯ್ಕೊ ಬಡ್ಕೋದ ಅದ್ರದ್ದು ಅದ್ರದ್ದು ಹೊಸದ್ ಕೇಳದ ನೀಗ.
ಅಲ್ಲ ವೈನಿ ಜರರ ತಿಳಿತದ ಬರೇ ದಿನ ತೋರ್ ಮನಿಗ್ ಹೋಗ್ತೇವ ಅಂತಾನ.
ಅವ್ರ ಮನೆ ಗಂಟಿಟ್ಟಾಳಕಿ ಅಲ್ಲಿ ಏನ ಇಲ್ಲಿ ಏನ ಕೊಟ್ಟು ಬರೋದು ಅಲ್ಲಿ ತಂದು ಖರೆ ಆಗೋದು, ಏ ನಾ ಅವ್ರ ಮನೆಯವ್ರು ಮಾಡಿದ್ರು ನೋಡ ಅನ್ನೋದು ಅವ್ರದ್ದು ಅದೇ ನಡ್ದದ. ಈಗ ಮುಂಜಾನೆ ಅಂತ ನಾನು ಅಂತ ಹೊಯ್ಕೊಂಡ ಕೇಳಿ ಬಂದು ಕೂತೀನಿ. ಉಟ್ಕೊಂಡ್ ತೊಟ್ಕೊಂಡ್ ರೆಡಿ ಹಾಕುತ್ತಾಳ, ಅನ್ನ ಮಾಡ್ದತ್ತ ಸಾರ್ ಮಾಡ್ದವತ್ತ ರೊಟ್ಟಿ ಗೊತ್ತ.
ಹ್ಮ್ ಆಕಿ ಹೋದಂದ್ರ ಕೆಲ್ಸ ಮುಸ್ರಿ ಏನು ಮಾಡಲ್ಲ ನೋಡವ.
ಮತ್ತೆ ಯಾರ್ ಮಾಡ್ಬೇಕು? ನಾ ಮಾಡ್ಬೇಕು.
ಆಕಿ ಹೇಳ ಮಾಡ್ತಾಳ, ಆಕಿ ಯಾಕ ಕಳ್ಸೋತಿ ತೋರ್ ಮನಿಗೆ?
ಮೂರ್ ದಿನಕ್ಕೊಮ್ಮೆ ತವ್ರ ಮನೆಗೆ ತಾಳೆವ ಅವನ ಅಣ್ಣ ಅವ ಏನ್ ಮಾಡ್ತಾನ ಮಾಡ್ಲಿ ಬರ್ಲಿ ಅವ. ನನಗೂ ಸಾಕಾಗ್ಯದ ಅವ್ನ ಕಾಲಾಗ. ಈಗ ಮನ್ಯಾಗ ನಾನು
ಹ್ಞೂ ಮನ್ಯಾಗರ ಇಬ್ರು ಒಂದ್ ಸೋಲ್ ಜಗಳ ಆಡಗತ್ತಾರ.
ನೋಡು ಹೆಂಗದ ಆಟ. ನೀ ಏನ್ರ ಅನ್ಬೇಕಿಲ್ಲ, ಯಾಕೆ ನಮ್ಮ ಅಣ್ಣನ ಕೂಡ ಕಿರಿಕಿರಿ ಮಾಡ್ತೇನೆ ಏನ್ ಕೇಳ್ಬೇಕ ನೀ?
ನಾನೇ ಲೆವ ನನ್ ಸಂಗಡ ಜಗಳಕ್ ಬೀಳ್ತಾಳ.
ಹ್ಮ್ ಬೀಳ್ತಾಳ ನಿನ್ ಸಂಗಟ. ಯಾಕ ಎದ್ರ ಸಂಬಂಧ? ಮನೆಗೆ ಹುಟ್ಟದ ಹೆಣ್ಮಗಳಿದ್ದಿ, ನಾದನಿದ್ದಿ ನೋಡಿ ಇಲ್ಲಿಕಿನ ತಲ್ಯಾಗ ಮೈಜಡ್ದ ನಡುದು ಆಟ ಹಚ್ಚ ಹಗರಿಕಿ. ಬರ್ಲಿ ತಡಿಯಮ್ಮ, ನಾನು ಬಲ್ಲಿ ಹಂಗೂ ಬರ್ತಾನೆ ಈಗ ನಿಂದ್ರಿ ನೀ.
ಆಟ ಮಾಡ್ಕೊತ ಬರ್ತಾನ, ಬರ್ಲಿ. ಒಂದ್ ಅಕ್ಕಿಯಾರ ಇರ್ಬೇಕು, ಇಲ್ಲ ನಾರ್ ಇರ್ಬೇಕು, ಹಂಗ ಮಾಡ್ತೇನೆ. ಆಕಿ ತಾವ್ರ ಮನೆಗ್ ಹೋದಳು, ನಾನೇ ಮನ್ಯಾಗ ಇರಲ್ಲ. ಸಾಕ್ ಸಾಕಾಗದ ಕಾಲಾಗ ಏನ ಜಗದಾಗಿದ್ದ ಮಗ ಸೊಸೆ ಆಗ್ಯಾವ ನನಗ. ಏನು ಸೊಸೆ ಸಿಕ್ಕ ಕೂತಿದ್ರ ಬಾಯ ಮಾಡೋಕ್ ಅತ್ತಿ ಅಂತದು ಒಂದ್ ಗಂಡಿ ಇಲ್ಲ ಬಗ್ಸಿ ಇಲ್ಲ ಮನ್ಯಾಗ, ಬರೇ ಉರಾಕ ಓಡೋದು ನೋಡ್ಬೇಕು ನೋಡು.
ಬಾ ನೋಡೋಣ.
ನಾನು ಬರ್ತಾನೆ ಮೆಲ್ಲಕ ಒಂದ್ ಏನದ ಕೆಲಸ ತಿರ್ಗಾಡ್ತಾನ ತಾನು. ಮುಂಜಾನೆ ಖಮ್ಮಗ್ ತಿನ್ನೋದು ಹರಿಗಾಡೋದು. ಬಂದಾನೆ ಇಲ್ಲಿ ಓಡಿ
ಏನ್ ಮಾಡತ್ತೇವ?
ಹೋಯ್ಕೊಳ್ಕತ್ತೀನಿ, ಕೆಲಸ ಅಲ್ದನು?
ಏನ ಇರ್ತೈತಿ ಬಿಡು.
ಹಾ, ನನ್ ದಿನ ಇರ್ತೈತಿ. ನಿಂದು
ಆಕಿ ಅವ್ರ ಊರಿಗೆ ಹೋಗಿ ಬರ್ತೀನಿ ಅಂದ ಒಂದ್ ಎರಡು ಮೂರ್ ದಿನ.
ಅದೇ ಚಂದ ಹೇಳ್ ಹೇಳ್ತಾ ನನಗ ಅದೇ ಮೆರವಣಿಗೆ ಮಾಡ್ಕೊಂಡು ತಿರ್ಗೊಂಡ್ ಕೂತೀನಿ. ಈಗ ನಿನಗೆ ಏನೇನ್ ಕಿವಿ ತುಂಬುದು, ನಿನಗೆ ಏನೇನ್ ಕಿವಿ ತೂತುದು ಕದ ಹೇಳ.
ಆಕಿ ಹೋಗಿ ಬರ್ತಾಳ ಅಂತ ಹೇಳಿ ಮತ್ತ ಹೋಗಿ ಸಂಜಿಕ್ ಬರ್ತಾಳತ್ತ.
ಹಾ ಹಾ ಹ್ಮ್ ಈ ತಿಂಗಳದ ಲೆಕ್ಕ ಮಾಡಿ ಏನಕ್ಕೆ ಏ ಸರ್ ತವ್ರ ಮನೆಗಳಂತ.
ಅವ್ರ ಹೋಗಿ ಏನ್ ಆರಾಮಿಲ್ಲತ್ತ. ಮೊನ್ನೆ ಅವ್ರ ದೊಡ್ಡಪ್ಪ ಸತ್ತಿದ ಅವಾಗ ಹೋಗಿಳು.
ಹ್ಮ್ ದಿನ ಒಬ್ರು ಸಾಯ್ತಾರ, ದಿನ ಒಬ್ರಿಗೆ ಆರಾಮಿರ್ಲ, ದಿನ ಒಬ್ರು ಫೋನ್ ಹಚ್ತಾರ ಆಕಿಗೆ. ಅದೇ ಆಕಿ ಎಂದ್ ಕಾಲ್ ಹಾಕ್ಯಾಳ ಇಲ್ಲಿ ಬಂದ್ ನಮ್ಮ ಮನ್ಯಾಗ ಅಂದಿನ ಚಾಲೂನೇ ಅದ.
ನಾ ಸತ್ತ ಕೆಟ್ಟಾಗ ಮತ್ ಹೋಗ್ಬೇಕೆ ಬೇಡ?
ಮತ್ತ ಅದೇ ಈಗ
ಚಲೋದ ಹೋಲಿಕಂದ್ರ ಕೆಟ್ಟದಕ್ಕಾರ ಹೋಗ್ಬೇಕಿಲ್ಲ.
ಈಗ ಯಾರು ಸಾತಾರತ್ತ?
ಅವ್ರ ಹೋಗಿ ಆರಾಮಿಲ್ಲತ್ತ.
ಹ್ಮ್ ಆಕಿಗೆ ಹೋಗಿ ಡಾಕ್ಟರ್ ಅನೇಕ ಇಂಜೆಕ್ಷನ್ ಮಾಡ್ಯಾನ ರೋಗ ಹೋಗಿ.
ಹೋಗಿ ಬರ್ತಾವ, ಮಾತು ಬರ್ತಾವ ಮುಂದ.
ಹ್ಮ್ ಅದೇ ಮಾತು ಬರವ, ಹೋದ್ರು ಮಾತು ಬರ್ತಾವ, ಹೋಲಿಕ್ಕೂ ಮಾತು ಬರ್ತಾವ. ಆಮ್ಯಾಗಿಂದು ನಾವು ಫೋನ್ ಹಚ್ಚಿದ್ರು ಒಂದ್ ಮಾತು ಬರ್ತಾವ, ಹಚ್ಚಲಿಕ್ಕೂ ಒಂದ್ ಮಾತು, ಎಲ್ಲದಕ್ಕೂ ಒಂದ್ ಮಾತದ.
ಈಗ ಹೋಗಿ ಬರ್ತಾವ, ತಂಗಿ ಇರ್ತಾವ, ಮಾಡ್ತಾವ ರೊಟ್ಟಿ.
ಹ್ಮ್ ತಂಗಿ ಮಾಡ್ತಾ ಆಕಿ ಹೋದಂದ್ರ ಏನು ಮಾಡಾದಿಲ್ಲ ನೋಡು.
ಯಾಕೆ ಮಾಡ್ತೀವ? ಮೊದಲು ನೀನೇ ಮಾಡ್ತಿದ್ದೆ.
ಮೊದಲು ಮಾಡ್ತಿದ್ದೆ, ಈಗ ಎದಕ್ ಕಡ್ಕೊಂಡ್ ಬಂದಿ?
ಮತ್ತಾಕಿ ಊರಿಗೆ ಹೋದ್ರ ನೀ ಮಾಡಲ್ಲ ಏನು?
ನಾ ಯಾಕ್ ಮಾಡ್ಲಿ?
ನಾಳೆ ನೀನು ಗಂಡ ಮನೆ ಹಿಂಗೆ ಮಾಡ್ತೀಯ?
ಗೊಡಮನ ಹಾ ಮಾಡಲ್ಲ.
ಹ್ಮ್
ನೀನ್ ಹೆಂಡತಿ ಕಲ್ಸಾರಲ್ಲ ರೋವಪ್ಪ, ಹಂಗ ನಾ ಕಲ್ಸಲ್ ತಗೋ. ಹೆಂಡತಿ ಕರ್ದು ಮಾತಾಡಬೇಡ ನೀನು, ಹಂಗೆ ಮಾಡ್ತಲ್ಲ ಹಿಂಗೆ ಮಾಡ್ತಲ್ಲ ತಪ್ಪಿ ಅಲ್ಲಿ ನಮ್ಮನ ತಂಗಿಗೆ ಮಾತಾಡೋದು
ಈಗ ಹೇಗ ನಾಳೆ ನಿಂಗೆ ಆರಾಮ್ ತಪ್ಪಲಿಕ್ಕೆ ಬರ್ಲಾರ ನಡಿತೈತೆ ಅವಾಗ ನಿಂಗ?
ಯಾರು? ಈ ಅಪ್ಪ ಹಿಂಗ್ ಮಾಡಲ್ಲಪ್ಪ ನಾವು.
ಹ್ಮ್ ಒಮ್ಮೆ ಮ್ಯಾಗ ಗೂಟಿಗೆ ಬಡಿಸ್ತಂದೆ.
ಏ
ಅವ್ರ ದಿನ ದಿನ ಆರಾಮ್ ತಪ್ಪದ ದಿನ ದಿನ ಹೋತ ಆಕಿ.
ಹಾ, ಅವ್ನ್ ಗೂಟಕ್ಕೆ ಬರ್ದಾಗೆ ಬರ್ಲಿಕ್ಕೆ ನಡೀತದ ನನಗೆ.
ಹ್ಮ್
ನೋಡ ಮಾತಾಡ್ತಾನ ಅಂದ್ರೆ ನೀ ಗೂಟಕ್ಕೆ ಬರ್ದಾಗ ಬರ್ಲೇನಂತ ನೋಡ್, ಒಟ್ಟ ನಾ ಸಾಯ ಹಾದಿ ನೋಡಕತ್ತಾನ.
ಹ್ಮ್.
ಸಾಯಿದಲ್ಲವ, ಹಂಗ ಹೇಳಾಕತ್ತೀನಿ. ಮಗಳ ಅಂದ್ರೆ ಸ್ವಲ್ಪ ಕಾಳಜಿ ಇರ್ತೈತಿ ಇಲ್ಲ?
ಜರ ಮಾತಾಡೋದು ಜರ ಇದು ಕಲಿ. ಈಗ ಮಗಳಂದ್ರ ಕಾಳಜಿ ಇರ್ತದ ಹೆಂಗ್ ಗೊತ್ತಾ? ಹಬ್ಬ ಹುಣ್ಣಿ ಏನೋ ಲಗ್ನ ಮುಹೂರ್ತ ಆಗಿದ್ರ ಹೆಣ್ಮಕ್ಳು ಕರ್ಸದ್ ನೋಡಿ ಸೋಮ ಸಂಡಾಸ್ ಕತ್ವರ್ನು ಕರ ಹೇಳೋದು ಹೆಣ್ಮಕ್ಳಿಗೆ.
ಆ ಜೀವನ ಅದಾವ ತಾಯಿ ತಂದೆ ಮೇಲೆ.
ಏ ಅಂದ್ರ ನಾವ್ ಜವ ಇಲ್ಲನು
ಏನ ಮದುವೆ ಆಗಿಲ್ಲಲ್ಲ, ಮುಂದೆ ಗೊತ್ತಾಗುತ್ತೆ.
ಮುಂದೆ? ಏ ತಮ್ಮ, ಊರ್ ಮಂದಿಗೆ ಏನ ಬುದ್ಧಿ ಹೇಳ್ತೀನಿ, ನನ್ ಸಂಸಾರ ಹೆಂಗ್ ಇಡ್ಬೇಕು ನನಗೆಲ್ಲ ಗೊತ್ತದ. ಏನು ಹೇಳಕ್ ಹೋಗ್ಬೇಡ. ನಾವು ಮತ್ತ ಮಂದಿ ಅನ್ನಂಗ್ ಮಾಡ್ಬೇಡ್ರಿ. ಅಯ್ಯೋ ಊರ್ ಮಂದಿಗೆ ಬುದ್ಧಿ ಹೇಳ್ತದ, ತಾನು ಮನೆ ಸಂಸಾರ ಹ್ಯಾಂಗ ನೋಡತ್ತ ಮತ್ತ ನಮಗ್ ಮಂದಿ ಹೊಯ್ಕೋತಾರ ಹಿಂದ.
ಮತ್ತೆ ಯಾಕೆ ಹೋಗಂದೆ ಬೇಡ ಅಂದೆ ಊರಿಗೆ?
ಹೋಗಂಗಿಲ್ಲ, ಒಟ್ಟ ಹೋಗಂಗಿಲ್ಲ. ಆಕಿ ಏನಾರ ಮನಿ ಬಿಟ್ಟು ಈಗ ತವ್ರ ಮನಿಗ್ ಹೋದಳು, ನನ್ನ ಮಗಳಿಗೆ ಕರ್ಕೊಂಡ್ ನಾನು ಎಲ್ಲಿಗಾರ ಹೋಗ್ತೀನಿ, ಆಕಿ ನಿಂದ ಹೊಯ್ಕೋತ.
ಹಿಂಗಂದ್ರ ಹೆಂಗ?
ಹಂಗೇನ ಏನಂದ್ರ ಹೆಂಗವ ಅಂದ್ರ ದಿನಾ ದಿನ ಎದ್ಕರ ಏನ ಅದ ಇಲ್ಲಿ ಏನಾರ ಹದ ಬಂದ ಸುಮ್ ಹೋಗ್ಬಿಡ್ದು ಗಪ್ ಕುಂದಿರ್ತೀನಿ. ಏ ಆತ ತಾವ್ರ ಮನೆ ಆತ, ಏ ಆತ ತಾವ್ರ ಮುಂಜಾನೆ ಅದು ಅನ್ನ ಬಾಯಿ ಮಾಡಿಟ್ಟಾಳ ಅದು ನಿಮ್ಯಾಗ ಗ್ಯಾಸಿನ ಮ್ಯಾಗ ನಿಂತು.
ರೊಟ್ಟಿ ಮಾಡ್ಯಾಳ.
ಅದೇ ನಾ ಹೊಯ್ಕೊಂಡ್ ಒಳಗ ಮಗ ನಾ ಹೋಗ್ಕೊಂಡ್
ದಿನ ಹೇಳ್ತಿದಾರೆ ಕಡ್ಡಿ ರೊಟ್ಟಿ ಅದ ಬಿಡು, ಎದಕ್ಕ ಹಾಳ್ ಮಾಡ್ತೈತಿ ಅಂತೀರಿ. ಇವತ್ತು ಬಿಸಿ ರೊಟ್ಟಿ ತಿನ್ನಂಗೈತೆ ನಾನು.
ಇದು ಇದೆಲ್ಲ ಕಿವಿ ತುಂಬ ಕಳ್ಸ ಏನಕ್ಕೆ ಅವನಿಗೆ?
ಹ್ಞೂ ಮತ್ತ ಕಿವಿ ತುಂಬಾನೇ ಮಾತು ಬರ್ತಾವ ಹಿಂಗ.
ಯಾಕ್ ದಿನ ಹೇಳ್ತಲ್ಲ ನನ್ನ ಮುಂದೆ?
ಏನತ್ತ?
ಹ್ಞೂ ಅತ್ ರೊಟ್ಟಿ ಬಡದ ಇಡಬೇಡ ಅಂತ ಹೇಳಿ ನೀನ್ ಹೆಂಡತಿಗೆ ತಂದು.
ಹ್ಮ್ ಹೇಳಣ ಇವತ್ತ.
ಅವ್ ಕಟ್ಟಿ ರೊಟ್ಟಿ ಅದಾವ ರಾತ್ರಿಯಾಗಿ ನಾವೇ ತಿನ್ನಮಂತಿದಿ.
ಹಾ ಮತ್ತ ಈಗ ಈಗ ಮಾಡಣ ತಪ್ಪೈತಲ್ಲ ಯಾಕ ನನ್ಗ?
ಇಲ್ಲ ಹಂಗ ತಿಳ್ಕೊಂಡ್ ಬಿಟ್ಟಿರ್ಬೇಕು, ಹಂಗ ವಿಚಾರ ಮಾಡ.
ಹಾ ನನಗ ಬಿಸಿ ರೊಟ್ಟಿ ಉಣಾಗ ನಾ ಮಾಡ, ನಿನಗ ಏನ್ ಮುಂದ ಹೇಳ.
ಏನ್ ಮಾಡ್ಬ
ಹಾ ಏನ್ ಮಾಡೋದವ ಇಲ್ಲ, ಹೆಂಡ್ರ ಮುಂದ ಹಿಂಗ ಜೊತ್ಕೊಂಡ್ ಕುಂದ್ರದಲ್ಲ, ಹಿಂಗ ಇರ್ಬೇಕ.
ನಾ ಹೊಡೆದ ಕಲಾಸ್ ಮಾಡಿಬಿಡ್ಲಿ ಯಾಕಿನ?
ನಾ ಕಲಸ್ ಮಾಡಂದ ಅಲ್ಲ, ಆಕಿ ಯಾರೇ ಆತಿದಾರೆ ಹೆಂಡ್ರ ಕಲಸ್ ಮಾಡ್ತಾರ ಆತಾರ ಏನು?
ಮತ್ ಹಂಗೆ ಹೇಳ್ತಿ.
ತಾಯಿಗೆ ಮಗ ಇದ್ದ ಏನು ವೈರಿ ಇದ್ದೀನಿ
ಮತ್ ಇನ್ನ ಏನ್ ಮಾಡ್ಬೇಕು? ಮತ್ತ ಆಕಿಗೆ ಅಂಜಿಸ್ತೇನಿಲ್ಲ ಇನ್ನ ಏನ್ ಮತ್ತೆ ತವ್ರ ಮನೆ ಹೋಗೋದ್ ಬೇಡ ಅಂದೆ.
ನನ್ ಮುಂದ ಆಟೆ ಹಿಂಗ್ ಹಿಂಗ್ ಮಾಡೋದು.
ಗಪ್ಪಿ ಸದ್ದು ಹೊಡೆದ ಬರ್ತೀನಿ ಆಕಿನ.
ನಾ ಇರ್ಲಾರ್ದಾಗ ನಾ ಹೇಳಕತ್ತೀನಿ ನೋಡ, ನಾನು ಕೂಡ ಹೆಚ್ಚಿಗೆ ಮಾತಾಡ್ಬೇಡ ಅಂತೇಳಿ ಮೊದಲ ಖರಾಬ್ ಆಗ್ಯದ. ಹೋಗಂಗಿಲ್ಲ ಕಿ ತವ್ರ ಮನೆಗೆ, ಏನ ಮನ್ಯಾರ ಬಂದಾಳ ಹೋಗ ಕಡಿ ಹಚ್ಚ ಬಡಿ ಕಿರಿಕಿರಿ ನೋಡಿ ಆ ಕಡೆ ಅದ್ದಿ
ಹೇಳ್ತೀನಿ.
ಹೋಗ್ಬೇಡತ್ತ.
ಹ್ಮ್, ಈ ಅವಾಗ ಹೋಗಕತ್ತಿ, ಈಗ ಬ್ಯಾಡ ಅಂತಂದೆ.
ಹಾ ಬ್ಯಾಡ ಹೋಗು.
ಅವಾಗ ಕಳಿಸ್ತಿಲ್ಲ ಮತ್ತ.
ಹ್ಞೂ ಕಳಿಸ್ತೀನಿ ಹೋಗು, ಪಟ್ಟ ಹೋಗಿ ಬಿಡ್ಬೇಡಕಿಗೆ.
ನಾನು ಹೋಲೇನೋ ನೋಡಮ್ ಏನು.
ಹೋಗ ಹೋಗ್ ನೋಡ್ಬಾ ಏನ್ ಮಾಡ್ತಾರ ಹೋಗು. ಅದ ಹಗೂರ್ಕ ಮೂರ್ ದಿನಕ್ಕ ಮೂರ್ ದಿನಕ್ಕ ಬರ್ತದ ಮಗನಿಗೆ ಕಿವಿ ತುಂಬುತ್ತಾಳ. ಅದ್ರ ಬಾಯಾಗ ಮಣಿ ಎಂದ್ ಲಗ್ನ ಆಗ್ಯದ ಅಂದ ಈಗ ಬರೀ ಹೆಂಡತಿ ಸರ ಹಿಡ್ಕೊಂಡ್ ತಿರ್ಗಾಡ್ದಾಗ್ಯದ ಬಾಯ. ಬರ್ಲಿ ಅವ ಈಗ ಏನ್ ಹೊಡ್ಕೊಂಡ್ ಬರ್ತಾನ ನೋಡ್ತೀನಿ.
ಏನಂದ್ರೆ ನಿಮ್ಮ ಹೋಗೋಣ ಅವ್ರಿಗೆ ಏನಾತ್ ಹೇಳ್ ಮಾತಾಡ.
ಹೋಗ್ಬೇಡತ್ತ.
ನೀ ಹೋಗ್ಬೇಡ, ನಾನು ಇಲ್ಲಿ ಬಂದ್ ಏನ ಅಗಲಾಡ್ಸ್ಕೊಂತ
ಏ ಹುಚ್ಚ ಸಾಕ ಹೋಗಿ ಈಗ ರಾಖಿ ಹುಣ್ಣಿಮೆ ಹೋಗತ್ತೇವ.
ಏನ್ ರಾಖಿ ಹಬ್ಬ ಇನ್ನ ಒಂದ್ ತಿಂಗಳ ಅಂದ್ರ ನಮ್ಮ ಅವ್ವ ಸತ್ತು ಗಾಡಿ ಕುಂತಿಂದ ಹೋಲೆ ಅನ್ನ.
ಏ ಏನ ಹದಿನೈದು ದಿನದಾಗ ಬತ್ತು.
ನೀ ನಿಮ್ಮ ಅವ್ವ ನಿಂತಕಿರ್ತಿ, ನಿನಗ್ ಗೊತ್ತೈತಿಲ್ಲ? ಹಾ, ಮುಂಜಾನಿಂದ ಸಂಜೆ ತನಾನು ಮಕ ನೋಡ್ತಿ, ಎದ್ರು ಮಕ ನೋಡ್ತಿ, ಮಲ್ಕೊಂಡ್ರು ಮಕ ನೋಡ್ತಿ.
ಅಯ್ಯ
ಮತ್ ನಾ ಬ್ಯಾಡ ನನಗೂ ತಾಯಿ ಕಳ್ಳ ಇಲ್ಲ ಏನ? ಈ ಮನಿಗ್ ಎಂದ್ ಬಂದಿನ್ ಬಂದಿನ್ ಬಂದಿನಿ ಕುರಿ ಶರಗಕ್ಕ ಇದ ನಮ್ಮನಿನ ಆಗ್ಬಿಟ್ಟೈತ್ ನೋಡವ್ವ.
ಅವಾಗ ಹೋಗತ್ತ.
ನನ್ ಹೆನಾರ ಚಂದ ಮಾಡುವಾರತ್, ಇಲ್ಲ ನನ್ನರ ಹೊಡೆದ ಕೊಂದರ ಹೋಗಿ ಅತ್ ಲಾಸ್ಟಿಗೆ ನಮ್ಮ ಅವ್ವ ನನ್ನ ಮಕ ನೋಡಿ ಸಿಂಗಾರ ಮಾಡಿ ಹೋಗ್ಬಿಡ್ತಾಳ.
ಏ ಏನ್ರ ಹೇಳೋಣ, ಇಂತ ಮಾತಾಡ್ಬೇಕು ಕೂತು ಬಿಡುದು. ಆಕಿನ ಆಕಿನ ಕಡೆ ಸಾಯ್ಲೋ ನಿಕಿನ ಕಡೆ ಸಾಯ್ಲೋ ಹುಚ್ಚ ಹಿಡ್ದೋ ನಡು ಸಿಕ್ಕ ನನಗೆ ಬೂಂಚ್ ಬಡ್ಲಿ ಆತಾರ.
ಯಾರ್ ಕಡೆನೂ ಸಾಯಕ್ ಹೋಗ್ಬೇಡ ನೀ, ನಮ್ಮ ಊರಿಗೆ ನನ್ ಕಳಿಸ್ಬಿಡತ್. ನಿನ್ ಸಡಗರನ ಬ್ಯಾಡ ನನಗ, ನಾ ಹೋಗೇ ಬಿಡ್ತೇನತ್ ನೀನ್ ಬಿಟ್. ಏನ್ ಈ ಮನಿಗ್ ಬಂದಿನ್ ಬಂದಿನ್ ಒಂದರ ದಿನ ನನಗ್ ನೆಮ್ಮದಿ, ಒಂದರ ದಿನ ಉಂಡಿಯಾ ತಿಂಡಿಯಾ ಕೇಳ್ತಿಯೇನ್? ನಿನ್ಗ್ ಏನ್ ಅನ್ನೋದು ಒಂದ್ ಇಟ್ರ ಕನಿಕರ ಐತಿಲ್ಲ. ಅದೇ ನಿಮ್ಮವ್ವ ಹೊರಗ್ ಕೂತ್ಲಂದ್ರ ಯವ್ವ ಉಂಡಿಯ ತಿಂದಿಯ ನಿಮ್ ತಂಗಿಗಿ ಏನ್ ಮಾಡಾಕತ್ತಿ ಯವ್ವ ಹಂಗ ಹಿಂಗ ಎಲ್ಲಾ ಮಾತಾಡ್ತಿ, ಏನ್ ತನ್ನೋ ಕನಿಕರ ಐತಿಲ್ಲ ನನಗ?
ಮತ್ ಏನ ಕೇಳ್ತೀನಲ್ಲ, ಉಂಡಿ ತಿಂದಿ ಇಲ್ಲ ಅಂತಂದು.
ಅದೇ ಉಂಡಿ ಎಲ್ಲ ತಿಂಡಿ ಎಲ್ಲ ಕೇಳಾಕತ್ತಿಯಲ್ಲ ಈಗ. ನಿಮ್ಮ ತಾಕುರ್ ಮಸಡಿಗೆ ಹೆಂಡ್ರ ಮಕ್ಕಳ ಎದಕ್ ಬೇಕ್ ನಿಮಗ? ಅಲ್ಲೇ ತಾಯಿ ತಂಗಿ ಜೋಡಿ ಇರೋಗ್ರ ನೀವು.
ಹ್ಮ್
ಒಂದರ ದಿನ ನೀ ಕರುಣೆ ಅನ್ನೋದರ ನಿನಗ.
ಎಂದ್ ಹೋಗಿನ ಊರಿಗೆ?
ಇಬ್ರು ಅವ ಈಗ ನೀವು ಮೊನ್ನೆ ನಿಮ್ ದೊಡ್ಡಪ್ಪ ಸತ್ತ ಹೋಗಿತ್ಲ?
ಎಂದ್ ಹೋಗಿನ? ಎಂದ್ ಹೋಗಿನ ಊರಿಗೆ? ಸತ್ತದ ಕಟ್ಟೆ ಹೋಗುದೇನು? ನೀನು ಬಂದಿದ್ದಲ್ಲ ಹಿಂಬಾಟ, ಮುಂಜಾನೆ ಸಂಜೆಗ್ ಬಂದಿ, ಸತ್ತಾಗ ಹೋಗಿನ.
ಹ್ಮ್ ಒಂದ್ ಎರಡ್ ತಿಂಗಳಿಂದ ನಿಮ್ಮ ಮಾಯಿ ಸತ್ತ ಹೋಗಿದ್ದಿಲ್ಲ?
ಅದೇ ಎಲ್ಲಾರ್ಗು ಒಟ್ಟ ನಮ್ ವಂಶದವ್ರಿಗೆ ಹತ್ರನು ಸಾಯಿ ಹೊಡೆದ್ ಬಿಡು, ಯಾವಾಗ ಅಟ್ಟೆ ಕಳ್ಸಂತೆ ಅದು. ಆದ್ರಿಂದ ಒಟ್ಟ ಎಲ್ಲಿ ಕಳ್ಸಕ್ ಹೋಗ್ಬೇಡ ನಾನು. ಯಾವ್ದು ಹಬ್ಬ ಹುಣಿವಿ ಜಾತ್ರಿ ಕೀತ್ರಿ ಏನ್ ಬೇಡ, ನಾ ಹೋಗಲ್ಲಪ್ಪ.
ಅದೇ ರಾಖಿ ಹುಣ್ಣಿಮೆ ಹೋಗತ್ತಲ್ಲ.
ನಾ ಸತ್ರನು ನಿಮ್ ಮನ್ಯಾಗ ಸಾಯ್ತೀನಿ, ನಿನ್ ಮೇಲಿಂದ ಎಲ್ಲಿ ಸುಡಗಾಡ್ಕನು ಹೋಗಲ್ಲ.
ಹ್ಮ್
ನಾ ಹೊಟ್ಟೆ ಊಟಾನು ಮಾಡಲ್ಲ, ಒಂದ್ ಹನಿ ನೀರ್ ಕುಡಿಯಲ್ಲ. ಇಲ್ಲಿ ನನ್ನ ಮುಂದ್ ಕುಂದ್ರಾಕ ಹೋಗ್ಬೇಡ, ನೀ ಎದ್ದ್ ಹೋಗತ್.
ಅಮ್ಮ ಮೊಕ್ಕತಿನ ಇಲ್ಲ ಅಡ್ಡಾಡ್ತೀನಿ.
ಆಗ್ಲದ್ ಏನ್ ಆಕೇತೋ ಆಗೇ ಬಿಡ್ಲದ್, ಒಂದ್ ಒಮ್ಮೆ ಆಗ್ಲದ್. ನಾನು ಅಡಿಗೆನೂ ಮಾಡಲ್ಲ, ಏನು ಮಾಡಲ್ಲ.
ಹೇ ಹೇಳ, ಏಯಪ್ಪ ಹೇಳ, ಊಟಾರಿ ಮಾಡಾಕತ್ತಿ ಹೇಳ, ನನಗರ ಹಾಕಿ ಕೊಡು.
ಏ ಸುಮ್ಮ ತಲೆ ಕೆಡ್ಸಾಕ್ ಹೋಗ್ಬೇಡ ಆನಂದ, ಹೋಗತ್ತ.
ನಿಮ್ಮೂರಿಗೆ ಹೋಗಿ
ಸುಡಗಾಡಕ ಹೊಕ್ಕಿನ ನಾ ಇನ್.
ಹೋಗತ್ತೆ ಹೇಳ ಮುಂದಿನ ವಾರ.
ಅದೇ ಸುಡಗಾಡಕೆ ಹೊಕ್ಕಿನಿ, ನಾಕ್ ಮಂದಿ ಹಗಲ್ ಮ್ಯಾಗ ಕಳ್ಸಂತೆ.
ಹೋಳಿ ಇದು ಹೋಳಿ ಹುಣ್ಣಿ ಅಂತ ನೋಡಿ, ಇದು
ಹಾ ಹೋಳಿ ನೀವು ಹೊಯ್ಕೊಂತ ಹೊಕ್ಕಿನಿ ಹೋಗು. ಈಗ ಇಲ್ಲಿ ನಾನು ಇದ್ದ ಕುಂದ್ರಾಕ್ ಹೋಗ್ಬೇಡ, ಎದ್ ಹೋಗಿ ಇಲ್ಲಿಂದ ಸುಮ್ಮ.
ರಾಖಿ ಹುಣ್ಣಿಮೆ ಹೋಗಕತ್ತಿ. ಊಟಾರಿ ಮಾಡು, ಊಟಾರಿ ಮಾಡು ಮುಕ್ಕು,
ನೀ ಮಾಡು, ನೀನೇ ಮಾಡು, ನಂದು ನೀನೇ ತಿನ್ನು, ನೀನೇ ಹಾಕೊಂಡ್ ತಿನ್ನು.
ನನಗರ ಹಾಕಿ ಕೊಡು. ಏನೇನ ಏ ಹಾವು ಬತ್ ನೋಡು.
ನಿಮ್ಮವ್ವ ಅದಾಳ ನೋಡ, ನಿಮ್ ತಂಗಿ ಅದಾಳ, ಬರ್ಲಿ ಅದ್ ಬೇಕಾದ್ ಬರ್ಲಿ, ನಾ ಸಾಯಕ್ ಗಟ್ಟಿ ಆಗಿನಿ.
ಹ್ಮ್
ನಿಮ್ಮವ್ವ ನಿಮ್ ತಂಗಿ ಅದ ಹಾಕೋಸ್ಕೊಂಡ್ ತಿಂದು ಹೊಟ್ಟೆತುಂಬ ತಿಂದು ಆರಾಮ ಇರ್ರಿ, ನೆಮ್ಮದಿಯಿಂದ ಇರ್ರಿ.
ಅರೆ ಇದೇ ಹೊಯ್ಕೋತಾರೆ ಯಾವಾಗಾದ್ರು. ಏನ್ ಹೇಳಂಗ್ ಕಾಣಿಸೋದಿಲ್ಲ. ನಮ್ಮ ಅವ್ಗರ ನಮ್ಮ ತಂಗಿಗೆ ಹೇಳ್ತೀನಿ ಊಟ ಹಾಕಿ ಕೊಡ್ಬಾರ್ದು.
ಏನ್ ಸಾಕಾಯ್ತ ಯವ್ವ, ನಮ್ಮ ಮನ್ಯಾಂದ ಜಗಳ ಸಾಕಾಗ್ಯದ. ಇದೇ ನೋಡ್ಕೊತ ಕುಂದ್ರಲ್ದಾಗ ಇಲ್ಲೇನ್ ಜಗಳ ಆಡ್ಕೊತ ನೋಡು, ನಾ ಕಚ್ಚಾಡ್ದಂಗ ಕಚ್ಚಾಡ್ಲಕತ್ತಾವ ತಾಯಿ. ಈಗ ಏನ್ ಮಾಡ್ಲಕತ್ತಾವ ಯಾರೋ ಕೊನೆ ಮನ್ಯಾಗ ಯಾವ ತನ ಆಯ್ತು ಸಪ್ಪ ಮಾಡ್ತಾಳ, ಏನ್ ಭಾಂಡೆಗೆ ಎತ್ತಿರ್ತಾಳೋ, ಏನ್ ನಾನು ಮಗನಿಗೆ ಎತ್ತಿರ್ತಾಳೋ, ಒಂದು ತಿಳಿಯಾಗ ನೋಡು. ಹೊಕ್ಕ ಮನೆ ಹೊರಗೆ ಬರ್ಲೋಡು ಕಸಕನೆ ತಾಯಿ ಕೊತ್ತ ಅಂಗಳಕ್ಕ ಬರ್ಬೇಕನ್ನೋದಿಲ್ಲ ನೋಡು. ಒಂದು ತೂತು ರೊಟ್ಟಿ ತುಂಬ್ಕೊತ್ರು ನೋಡಿ ಏನೋ ತಿನ್ಲಾಕ ನನಗ್. ಏನ ಇವ ಏನ್ ಸಾಕಾಯ್ತು ಜಲಮ. ಮರ್ತದಾಗ ಒಂದ್ ಮಗ ಸೊಸೆ ಇದ್ರ ನನಗೊಂದ್ ಮಗ ಸೊಸೆ ಚಂದ ಹೊಟ್ಟೆಗೆ ಹಾಕ್ತಾರತ್ತ ನಾ ಅಂದ. ಇದು ಬಂದದ ಸಾವಿರ ಗಾಲಿಂದ ಬಂದು ಕೊತ್ತದ ನಮ್ಮ ಮನೆಗೆ. ಏನ್ ಮಾಡೋದು ಏನ್ ಬಿಡೋದು.
ಊಟಕ್ಕೆ ಹಾಕಿ ಕೊಡ್ಬಾ ನಂಗೆ.
ಯಾಕ ಮಾತು ಊಟಕ್ಕೆ ಹೇಳ್ತಿಲ್ಲ ಮನ್ಯಾಗ?
ಯಾಕೆ ಜಗಳ ಮುಖಂದಲ್ಲ
ಅಂದ್ರ ಆಕಿ ಎಬ್ಸೋ ಧೈರ್ಯ ಇಲ್ಲ ನಿನ್ ಬಲ್ಲಿ.
ಎಬ್ಸಿನಾಕಿ ಸಾಯ್ತಾಳತ್ತ.
ಸಾಯ್ಲ್ ಬಿಡು.
ನಿನ್ ಮೇಲೆ ಬರ್ತೈತಿ ನೋಡು.
ಯಾಕ
ನಮ್ಮ ನೀನೇ ಕ್ಲಾಸ್ ಮಾಡಿ ಅಂತ ಹೇಳ್ತಾ ಇರ್ತ.
ಆಕಿ ಹೇಳ್ತಾಳ ಏನ್ ನೀ ಹೇಳದಿ?
ನಂಗೆ ಕರಿತಾರಲ್ಲ ಸಾಕ್ಷಿ, ನಮ್ಮ ಅವನ್ ಕಿರ್ಗೆ ಸತ್ತಾಡ್ರತ್ತ, ನಾ ಸೇಫ್ ಆಗಿಬಿಡ್ತೀನಿ.
ಹ್ಮ್ ನೀ ಹೇಳ್ತಿ. ಅಯ್ಯೋ, ಎಂತ ಮಗರು ನಿನ್ ಮಗನ ಇರುನು ನಿನ್ ಹೆಣ ಎತ್ತದಿ ನಿನಗ.
ಮತ್ ಊಟಕ್ಕೆ ಹಾಕಿ ಕೊಡ್ಬಾ ಇಲ್ಲಿ.
ಆ ಅಲ್ಲ ಹೆಂಡತಿ ಜಗಾಡ್ ಮಕ್ಕೊಂದ ಆತ ಇದು ಕರ್ಲಿಕ್ ಬಂದೆ ನಾಚಿಕೆ ಶರ್ಮ ಏನೋ ಎಲ್ಲಿ ಸಂತ್ಯಾಗ ಮಾರಿದೆ ನೀ.
ಎಬ್ಸಿನಕಿ ನಾವ್ ಅಲ್ಲ, ನಾ ಇಲ್ಲೇ ಇರ್ತೀನಿ, ಸತ್ರ ಇಲ್ಲೇ ಸಾಯ್ತೀನಿ ಹೋಗ್ಕೊತ, ಊರಿಗೆ ಹೋಗುದಿಲ್ಲ ಎಲ್ಲಿ ಹೋಗುದಿಲ್ಲ ತಂದು.
ಆಕಿಗೆ ಊರಿಗೆ ಹೇಳತ್ ಹೇಳಿ ಈಗ ಹ್ಯಾಂಗ ಹೇಳ್ತಾ ಅವ್ರ ದೈವ ಇದ್ದಂಗ ಆಕಿ.
ಹ್ಮ್
ಭೂಮ್ಯಾಗ ಬೋರ್ ಹೊಡ್ಯಾನ ನೀರ್ ಹಂಗ ಹಾರ್ತಾವ ಮ್ಯಾಗ, ಆ ನಮ್ಮನ್ನ ಹಾರ್ತಾವ ಹೊಡಿಬೇಕು.
ಹ್ಮ್ ನೀನೇ ಬಾ, ನೀನೇ ಬಂದ್ ಹೇಳ ಬಾ ಪಾರ.
ಹಾ ನಾ ಅಕ್ಕಿಗೆ ಮೂರ್ ದಿನಕ್ಕೊಮ್ಮ ನಿನಗೇನ್ ನಾ ಏನ್ ಹೇಳ ಕಳಿಸ್ತೀನಿ ನಿನ್ ಮನ್ಯಾಗ?
ಹ್ಮ್ ನಾ ಹೇಳಿಲ್ಲ ಈಗ ರಾಖಿ ನೀವು ಹೋಗತ್ತೆ ಅಂತ ಹೇಳಿನಿ.
ಹ್ಮ್ ಏನಂದ್ರು
ನಾವ್ ಆರ್ಲ ಹೀಗೆ ಹೋಗಕತ್ತ.
ಮತ್ತ ಆಕೆ ನಿಜದ್ದದು ಈಗ ರಾತ್ರಿ ಮಕ್ಕೋತಿ ಅರಿವಿಲ್ದಂಗ ಕಿಸ್ತಾನ್ ರೊಕ್ಕ ಪಿಕ್ಕ ಎಷ್ಟ್ ಜಮಾ ಮಾಡ್ಕೋತಾಳ ತಕೊಂಡು ತಾಯ ತಾಯಿ ಕೈಗನ ಕಸಕನ ತಂದು ಕೊಡಂಗಿಲ್ಲ. ಮತ್ತೆ ಎಲ್ಲ ಜಮಾ ಮಾಡ್ಕೋತಾಳ, ಹೋದ ಹಣಕ್ ಹಾಕಿ ಬರ್ತಾಳ ಆಕಿ.
ಎಬಸ್ಪ ನೀನೆ
ನಾ ಕೆಲ್ಸರ್ಕೊಲಿ ಈಗ ಏನಾಕಿ ಈಗ ಏನತ್ತಾಳ ಆಕಿ?
ಬಾ, ನೀನೇ ಕೇಳ ಬಾ ಅಲ್ಲಿ.
ಅಲ್ಲಿ ಹೇಳ್ತೀನತ್ತ ಇಲ್ಲ ತಾಳ?
ಇಲ್ಲ ಹೇಳುದಿಲ್ಲತ್ತ.
ಹೇಗಿಲ್ಲತ್ತ ಆಕೆದು ಬಾಳೆ ಆಗ್ಯದ ನಡಿ.
ಹ್ಮ್
ಯಾಕೋ
ಬಾ
ಹೊಂಟಿನ ಬಾ.
ಬಾ, ನಾ ಈ ಕಡೆ ಕುಂದಿರ್ತೇನೆ.
ಆಕೆ ಸತ್ತಾಳ ಜವಾಳ ಈ ಕಡೆ ಬಾ. ಹಂಗ್ಯಾಕದು ಆ ಕಡೆ ಕುಂದಿರ್ತಾ ಈ ಕಡೆ ಕುಂದಿರ್ತ ಅಲ್ಲಿ ಬಿಗಿಸ್ತಾರಕ್ ಬಂದಿದೆ ಬಂದಿದೆ ಇಲ್ಲಿ.
ಕುಂದ್ರಿ ಎಬ್ಬಸ್
ಯವ್ವಾ ಏನು ಚಂದ ಕುಂದ್ರದ ಯಪ್ಪ, ನಾಚು ಬಿದ್ದಂಗಿದು ಏನಿದು ಅವ ಇದು ಏನಾರ ನಮ್ಮರ ಮಕ್ಕೊಂಡಾಳಿಕಿ ಬರೇ ಊರಿಗೆ ಹೋಗಕ ಬರೇ ತವ್ರ ಮನೆ ತವ್ರ ಮನೆ ಅಂತ ಬರ್ಕೊಂಡು ನಾ ಮನುನ ಮಸೂಟಿಗೆ ಮಾಡ್ಯಾಳಿಕಿ.
ಕುಂದ್ರವಾ ಎಬ್ಬಸು
ನೀ ಎಬ್ಸು ನೀನ
ಹೇಳು.
ನಾ ಹೇಳಲ್ಲ ಅಂತ ಹೇಳಿ ನಿನಗ.
ಏ ಅವ ಬಂದ ಹೇಳು,
ಏನ್ ಮಾಡ್ಲಿ ನಿಮ್ ಅವ್ವ ಬಂದ್ರ?
ಊರಿಗೆ ಹೋಗಲ್ಲ ಅಂತ ನೋಡು.
ಅಲ್ಲ
ಅಂದ್ರ
ಹ್ಮ್ ಮತ್
ಯಾವಾಗಂದ
ಹೋ ಬರ್ಲಿ,
ಇನ್ನ ಅಂದೇನು ಊರಿಗೆ ಹೋಗತ್ತ ಹೇಳ್ತ
ನೀನು ಎದರ್ಲ ಹೊಡಿಲತ್ತ ನಿನಗ ಊರ್ಗ್ ಹೋಗೋದಿನ ಆಕಿಗೀಗ ನೋಡ್ ಊರ್ಗ್ ಹೋಗೋಣ ನೋಡ್ ಗಬಕನ ಹೆಂಗ್ ಕೌದಿ ಯಾರು ಹೊಡೆದು ಕೂತಿ ನೋಡ್ದಿ.
ದಿನ ಇಲ್ಲ
ಹೋ ಬರ್ಲ ರೀ ಹಂಗಾರ.
ಏ ನನ್ ಕೂಡ ಮಾತಾಡ ಹಾ ಬರ್ಲಿ ಹಂಗಾರತ. ನೀ ಏನ್ ಬರೇ ತವ್ರ ಮನ್ಯಾಗ ಇದು ಸಂಸಾರ ಮಾಡ್ಬೇಕತ್ತ ಗಂಡ ಮನ್ಯಾಗ ಸಂಸಾರ ಮಾಡ್ಬೇಕತ್ತಿ?
ಇಲ್ಲೇ ಇದ್ದ ಸಂಸಾರ ಮಾಡ್ಬೇಕಂತ ಬಂದೇನ್ರಿ.
ಮತ್ತೆ ಮೂರ್ ದಿನಕ್ಕ ಯಾಕೆ ಓಡತಿ?
ಮೂರ್ ಮೂರ್ ದಿನಕ್ಕ ಮೇಲೆ ಹೋಗಿನ್ರಿ ಅತ್ತಿ. ಮೂರ್ ತಿಂಗಳ ಆತ್ರಿ ನಮ್ ದೊಡ್ಡಪ್ಪ ಸತ್ತ ಹೋಗಿನಿ.
ಅಯ್ಯವ್ವ
ನಮ್ ಅವ್ಗ ಆರಾಮಿಲ್ರಿ,
ಅವಾಗ ಆರಾಮಿಲ್ರಿ. ಎಲ್ಲಿ ಹಾಕ್ಯಾರ್ರಿ ದವಾಖಾನಿಗೆ?
ದವಾಖಾನಿಗ್ ಹಾಕಿಲ್ರಿ. ಅಕ್ಕಿಗೆ ಸಂಡಾಸ ವಾಂತಿ ಹತ್ತೈತಂತ ಅದಕ್ಕ
ಈಗ ಹೋಗಿ ಬಂದ್ ಮಾಡಕೇನ ಅದಕ್ಕ?
ನಾ ಯಾಕ್ ಬಂದ್ ಮಾಡ್ಲಿ, ಹೋಗಿ ಒಂದ್ ಎರಡ್ ಬಿಸಿ ರೊಟ್ಟಿ ಅತ್ತಿ ಮಾಡಿ ಕೊಟ್ ಬರ್ತೇನ್ರಿ.
ಯಾಕ ಮನ್ಯಾಗ ಮಗ ಸೊಸಿ ಇಲ್ಲ?
ಅಕ್ಕಿ ಊರಿಗ್ ಹೋಗ್ಯಾಳ್ರಿ ತವ್ರ ಮನಿಗಿ.
ಹಾ ಅದಕ್ಕೆ ಇಲ್ಲಿ ನನ್ನ ಬ್ಯಾಗ್ ಮಾಡಿ ಹಾಕಿ ನೀವು ಹೋಗ್ ಕುಂದ್ರ ಅಲ್ಲಿ ಈಗ.
ಅದಾಳಲ್ರಿ ಚಿಗವ್ ಮಾಡ್ತಾಳ.
ಅದ್ರಕ್ಕೆ ಒಟ್ಟು ನನ್ನ ಮಗಳು ಅಜ್ಜ ಕುಂತಾಳ ನನಗೆ. ಆಕಿ ಒಬ್ಬಕ್ಕೆ ಮೂಲ ಅಂದ್ರೆ ಆಕಿ ಹಳ ಅನ್ನೋದು ಊರ್ಗ್ ಹೋಗೋದು, ಆಕಿ ಹಳ ಅನ್ನೋದು ಊರ್ಗ್ ಹೋಗುದು. ಇದು ನೋಡಿದ್ರೆ ನಾ ಹೆಂಗ ನಿನ್ನ ಮಾತು ಕೇಳೋದು
ಹೇಳಿ ನೋಡಾಕಿ ಊರಿಗೆ ಹೋಗ್ಬೇಡ ಅಂತ ಹೇಳಿ ಹೋಗುದಿಲ್ಲ ಹೇಳಿ.
ನೋಡು. ಹಂಗಲ್ಲ.
ಹ್ಮ್
ಏಯ್ ಊರ್ಗ್ ಹೋಗಂಗಿಲ್ಲ.
ಏಯ್ ಊರಿಗೆ ಹೋಗಂಗಿಲ್ಲ, ವಾದಿಲ್ಲ ಓಡಿಸ ಹಿಡಿತೀನಿ ನಾ, ಹೋಗೋದಿಲ್ಲ.
ನೀನೇ ಮಾತಾಡು ಸಂತ, ನಿಮ್ಮ ಅವ್ವ ಕಲಿಸ್ಕೊಟ್ಟದ್ ಯಾಕ್ ಮಾತಾಡ್ತಿ?
ಏಯ್
ಹಂಗ ಅಂದಿಲ್ರಿ ಅತ್ತಿ. ಆ ನೀವ ನೀವ ಮಾತಾಡ್ರಿ ಅಂತ ಹೇಳತ್ತೀನ್ರಿ.
ತವ್ರ ಮನೆಗ್ ಹೋಗಂತ ನೀ ಆ ಕಡೆ
ತವ್ರ ಮನೆಗೆ ಹೋದಿಲ್ಲ ನೀ ಆ ಕಡೆ.
ನೀ ಈ ಕಡೆ
ಹಾ ನಾನು ಆ ಕಡೆ.
ಯಾಕಡೆ ಆಕಿನ ಊರ್ ಕಡೆ
ಹಾ ನಾ ಈ ಕಡೆ, ಆಕಿ ಆ ಕಡೆ, ನಾ ಈ ಕಡೆ. ಆಕಿ ಹೊಳಿ ಹಚ್ಚಿಕ, ನಾ ಹೊಳಿ ಹಚ್ಚಿಕ, ಹೋಗುದಿಲ್ಲ.
ಅಂದ್ರ ಒಟ್ಟ ಯಾಕೆ ತವ್ರ ಮನೆಗ್ ಹೋಗ ಹಂಬಲ್ದಾಗಿದ್ದಿ.
ಏ ಆಕಿನ ತವ್ರ ಮನೆಗೆ ಹೋಗ್ಲವ, ನಮ್ದಿಂತ ದೊಡ್ಡ ಬಿಲ್ಡಿಂಗ್.
ಈಗ ಒಟ್ಟ ನಿಮ್ದ ಏನ್ರಿ ಏನ್ರಿ ಅತ್ತಿ ಏನ್ ಹೇಳ್ರಿ? ನನಗೂ ಇಟ್ ದಿನ ಸಾಕಾಗಿ ಹೋಗ್ಬಿಟ್ಟೈತ್ರಿ. ಸಣ್ಣ ಆಗಿ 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 ನಿಮ್ ಮನಿಗೆ ಸಣ್ಣ ಆಗಿ ಹೋಗ್ಬಿಟ್ಟಿನ. ಈಗ ಲಾಸ್ಟಿಗೆ ಏನ್ ಮಾಡೋದು? ನನ್ ತವ್ರ ಮನಿನ ಇಲ್ಲ ಅಂತ ಹೇಳಿ ಪರ್ಲಾರ್ದು ಬಿದ್ದ್ ಬಿಡ್ಲಾ ನಿಮ್ ಮನ್ಯಾಗ?
ಯವ್ವ ಮನಾರ ಒಂದ್ ದಿನಕ್ಕೆ ಎಲ್ಲಾರು ಮೂರ ತೊಂಡ್ರ ಆರ ತೊಂಡ್ರ ಕಾಯ್ಕೊಂತ ತಿಂದು ಬುದ್ಧಿದಾಗಿ ಯವ್ವ ಕ್ವಾಣ
ಅಯ್ಯ ಪಾಪ ನಿಮ್ ಮನಿಗೆ ಬಂದ ಹಿಂಗ ಆಗಿನ್ ತಗೋರಿ. ಮದ್ವೆಗೆ ಹಿಂಗ್ ಇದ್ದಿದ್ಯಲ್ಲ ನಿಮ್ಗ ತಿಂದು.
ಮನ್ಯಾಗ ಮದ್ವೆಗ ಹೆಂಗಿತ್ತು ಖರಾಗ ಎಲ್ಲಣ ನಾಯಿ ಹೊಡೆ ಬಡಗಿ ಈಗ ನೋಡಪ್ಪ ಕಡ್ಲಿ ಹಿಟ್ಟಾಗ್ಯಾವ.
ಸರಿ ಅಂದಾಗೆ. ಹಾ
ಹ್ಮ್ ಮನ್ಯಾಗ ಕುಂಡ್ರ ಸಾಕ್ಲಾಕತ್ತಿರಲ್ಲ, ಅದಕ್ ಆಗಿನಿ.
ಹಾ
ನಿಮ್ದೆಲ್ಲಾ ತೊಳಿದು ಬಳಿದು ಎಲ್ಲಾ ಮುಗಿಸಿರ್ತೇನಲ್ಲ ಅದಕ್.
ಒಂದ್ ಹತ್ತು ಇಪ್ಪತ್ತು ಮಂದಿ ಅದೇವ ಏನ?
ಹಾ ಹೌದು, ಅದ ನಾಕ್ ಮಂದಿಗ್ ಮಾಡಾಕ್ ಬೇಕಲ್ಲ ಇಲ್ಲಿ.
ಇರೋರ್ ನಾಲ್ಕು ಮಂದಿ.
ಮತ್ತ ನೀವು ತಂಗಿನೂ ಅರ್ಧ ಕೆಲಸ ಮಾಡ್ತಾಳ ಅಲ್ಲನ
ಹಾ ಮಾಡ್ತಾಳ.
ಏನ್ ಮಾಡ್ತಾರು ಏನ್ ಮಾಡ್ತಾರು ಮನಾರ ಅದೊಂದಿಟ್ಟು ರೊಟ್ಟಿ ಬಡಿತಾಳ ನೋಡಿ ಯಾವಾಗಾರ ಒಮ್ಮೆ, ಅದೇ ಕಣ್ಣಾಗ ಒತ್ತತದ ರೊಟ್ಟಿ ಮಾಡೋದು.
ನೋಡದು. ಸಣ್ಣ ಮಗಳು, ಆ ಸಣ್ಣ ಮಗಳಿಗೆ ರೊಟ್ಟಿ ಹಸ್ತಾಳ.
ಹ್ಮ್
ನಾತಿಗೆ ಶರ್ಮ ಏನಾರವ ನೋಡ್.
ಐತಿ ಎಲ್ಲಿ ನಿನಗ ಏನ?
ಏನ್ ನಾಕ್ ರೊಟ್ಟಿ ಮಾಡ ಕೈ ಸವಿತಾವೇನ್ರಿ? ನಾನು ನಾನು ನಿಮ್ಗ ಸಸಿ ಆದ್ರ ಹೆಣ್ ಮಗಳಂತ ಹೇಳಿದ್ರಿಲ್ಲ.
ಅಲ್ಲಿ ಗಂಡ ಮನ್ಯಾಗ ಅಕ್ಕಿ ಏನ ಪೂಜೆ ಮಾಡಲ್ಲ ಏನ ನಿನಗರ ಇಡ್ ಪೂಜೆ ಮಾಡಕತ್ತೀವಿ ನಾವು ನೋಡ್. ಅವ್ರ ಮನೆಗ್ ಹೋಗ್ಬೇಡ ಅಂದ್ರ ಕೌದಿ ಹಸ್ಕೊಂಡ್ ಮಕ್ಕೊಂಡಿ. ನಿನ್ನಂಗ ನಾವ್ ಕಲ್ಸಂಗಿಲ್ಲ ನನ್ನ ಮಗಳಿಗೆ, ಬಾಳ ಚಂದ ಕಲಿಸ್ತೀನಿ ನಾ.
ಅದ ನನ್ ಸರಿನು ನಿಮಗೂ ಮಗಳದಾಳ, ನಾ ನೋಡತ್ತೆ ನಿಮಗೂ ಸ್ವಲ್ಪ ಏನ್ ಅನ್ನೋದು.
ಹಾ ಗೊತ್ತ ತಗೋ. ಯಾವತ್ತ ಶಾಸ್ತ್ರ ಹೇಳ್ಯಾರ ಹಿಂದಕ್ಕ ದೊಡ್ಡವ್ರು, ಸೊಸಿ ಮಗಳಾಗಲ್ಲ, ಅತ್ತಿ ತಾಯಿ ಆಗಲ್ಲ. ಅತ್ತಿ ತಾಯಿ ಹಂಗ ಎಷ್ಟೇ ಮಾಡಿದ್ರು ನಾಕಿ ಆಗ್ತೀನಿ.
ಅದೇ ನೀವ್ ಅತ್ತಿ ಹಂಗ ಅತ್ತಿ ಹಂಗ ಇರ್ತೀರಿ, ತಾಯಿ ಹಂಗ ಇದ್ದಿದ್ರ ನಾನು ಮಗಳ ಹಾಕಿದ್ ನಿಮಗ್.
ಹಾ
ಅತ್ತಿ ನನ್ ಜೋಡಿ ನೀವ್ ಜಗಳ ಮಾಡಾಕ್ ಹೋಗ್ಬೇಡ್ರಿ ಅತ್ತಿ. ಸತ್ರನು ನಾ ತವ್ರ ಮನಿಗ್ ಹೋಗಲ್ರಿ, ಇಲ್ಲೇ ಊಟ ಬಡ್ಕೊಂಡ್ ಕುಂದಿರ್ತೇನಿ.
ಏ ಹೋಗೋದಿಲ್ಲ ಹೋಗೋದಿಲ್ಲ ಹೋಗೋದಿಲ್ಲ.
ನಿಮ್ ಮನಿನ ಚಂದ ಮಾಡ್ತೀನಿ, ನೀವರ ಚಾ ಅಂತೀರಿ ಇರ್ರಿ.
ಏ ಇಲ್ಲಿ ಕುಂದ್ರು, ಏಯ್ ಕಪ್ಪಿ ಹಂಗ ಹಂಗ ಕೂತಿ ಅದು ಕುಂದ್ರಿ ಇಲ್ಲ.
ಹೋಗ್ತೀನಿ ಎದ್ದ.
ಯಾ ಇಕ್ಕಿದ್ ಕಿರಿಕಿರಿ ವಜ್ಜೆಗೆ ಅದು ಯಾಕೆ ಹಂಪ್ ಹೊರ್ಕೊಂಡ್ ಹೋದ್ರ ಹೋಗಲ್ಲಕೇಪ ಕಳ್ಸ ಕಡೆ.
ಏ ಹೋಗಲ್ಲ, ನಾ ಹೋಗಲ್ರಿ. ಜಗಳ ಮಾಡಿ ಅತ್ತಿ ಜೋಡಿ ಜಗಳ ಮಾಡಿ ಗಂಡನ್ ಜೋಡಿ ಜಗಳ ಮಾಡಿ ಬ್ಯಾಗ್ ತುಂಬ್ಕೊಂಡ್ ಊರ್ ಹೋಗಲ್ಲ ಅನ್ನೋ ಹೆಸರು ಎದಕ್ ಬೇಕಾಗೈತಿ? ಹೋಗಲ್ಲ ನಾ, ಇಲ್ಲೇ ಊಟ ಬಡ್ಕೊಂಡ್ ಇಲ್ಲೇ ಸಾಯ್ತೀನಿ.
ಮತ್ತೇನ್ ಮಾಡ್ಬೇಕೀಗ?
ನಾ ತವ್ರ ಮನೆ ಹೆಸರೇ ತೆಗಲ್ಲ. ನಮ್ಮಪ್ಪ ನಮ್ಮವ್ವ ನಮ್ಮ ಅಣ್ಣತಮ್ಮರು ಎಲ್ಲಾರು ಸತ್ತಾರ ನನ್ನ ಪಾಲಿಗಿನ್ನ.
ಹ್ಮ್ ಏ ತಾನೇ
ನಾವೊಂದು ಏನಿದೆಲ್ಲ ಈಗ
ಹಾ ಅಂದಕ್ಕಿನ ಹೆಚ್ಚಾಯ್ತಲ್ಲ.
ಎಲ್ಲ ಹುಟ್ಟಿಸ್ಕೊಂಡ್ ಹುಟ್ಟಿಸ್ಕೊಂಡ್ ತಾನೇ ಮಾತಾಡಿಸಿ ನೋಡಿ.
ಹಿಂಗೆ ಒಟ್ಟು ಈ ಬಟ್ಟೆ ಈ ಬಟ್ಟಿಗೆ ಹಚ್ಚಿ ಡಬಲ್ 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 ಮಾತಾಡಿ ತಾ ಖರೆ ಆಗಿ ಮತ್ತೆ ಇಲ್ಲೇ ಅಲ್ಲ ಈಗ ಅಲ್ಲಿ ಓಣ್ಯಾಗ ಹೋಗಿ ಈಗ ನೀರಿಗೆ ಹೋಗೋದು ಸಂಡಸ್ಕ್ ಹೋಗೋದು ನಮ್ ನಮ್ದೆಲ್ಲ ಮಂದಿಗೆ ಹೇಳೋದು
ನಾ ಯಾಕ್ ಹೇಳಿ ಪೈಖಾನಿ ಕಟ್ಟಸ್ರಿ, ನಾ ಯಾಕ್ ಹೇಳಾಕ್ ಹೋಗ್ತೇನ್ ಹೊರಗ?
ನೋಡು.
ಹ್ಮ್
ಅದೊಂದು ಓದೈತಿ ಈಗ ಬಾಕಿ ಕಟ್ಟ ದುಡ್ದು ಹುಯ್ ಹುಯ್ ಅಂತ ನಿನಗೇನ್ ಕತೆ ಹೇಳಕತ್ತಾರ.
ಹ್ಮ್
ನೋಡ್ರಿ ಅತ್ತಿ, ಇನ್ ಮ್ಯಾಲಿಂದ ನಮ್ ನಮ್ಮ ತವ್ರ ಮನಿ ಉಸಾಬರಿನಿ ತೆಗ್ಯಾಕ್ ಹೋಗ್ಬೇಡ್ರಿ. ನೀವ್ ಹಾಕಿದ್ರ ತಿಂತೀನಿ, ಇಲ್ಲಂದ್ರ ಬೀಳ್ತೀನಿ ಇಲ್ಲೇ.
ಏ
ಅಯ್ಯವ್ವ, ನಾ ಯಾವ ದಿನ ಹೆಚ್ಚು ಕೊಟ್ಟೆ ನಿನಗೆ ಊಟ.
ಹಾ ಎಂದರ ಒಂದ್ ದಿನಾರ ಬಾರವ್ವ ಸೊಸಿ ಉಣಬಾ, ಮೊದಲಿಗೆ ಅಟ್ ಕಾಳಜಿ ಮಾಡ್ತೀರಲ್ಲ ನನ್ ಪೋರಿ ನನ್ ಮಗಳು ಅಂತ ಹಂಗ ಹಂಗ ನನಗೂ ಯಾವಾಗಾರ ಒಂದರ ದಿನ ಮಾಡಿರೇನು
ಅಯ್ಯ ನಿನ ಕೊಡಿ ಬಾಯ್ ತತ್ ಬಾ ಬಾಯ್, ಹಂಗ್ಯಾಕ್ ಮಾತಾಡ್ತಿ ಬಾ ಆಯ್ತಪ್ಪ.
ಹೇಳ್ರಿ.
ಅಯ್ಯ ಬಾರ.
ಹ್ಮ್
ಈಗ ನಾ ಹೇಳೋದ್ ಅದಕ್ಕ ಮನಿ ಸಂಸಾರ ಹೊಂದಾಣಿಕೆ ಇರ್ಬೇಕು. ಹೆಣ್ಮಕ್ಳಿಗೆ ಬಹಳ ಆಗೈತೆ ಅವ್ರ ಮನೆ ಮ್ಯಾಗ ಹಂಬಲ್ ಇರಬಾರ್ದು. ಹಂಬಲ ಅಲ್ಲಿ ಇತ್ತು ಅಂದ್ರ ಐದು ಸಂಸಾರ ಮ್ಯಾಗ ಲಕ್ ಇರಲ್ಲ. ಗಂಡನ ಮನ್ಯಾಗ ನಡೆದು ಹೆಸರು ತರ್ಬೇಕು, ತಾವ್ರ ಮನ್ಯಾಗ ಕೂತ್ ಹೆಸರು ಬರಂಗಿಲ್ಲ. ಓಣ್ಯಾಗ ಮಂದಿ ಏನ ಮೂರ್ ಮೂರ್ ದಿನಕ್ಕೊಮ್ಮೆ ಬರ್ತದ ತಾರ. ಗಂಡ ಮನೆಗೆ ಎಷ್ಟ್ ದಿನ ಇದ್ರ ವಾಜ ಆಗಲ್ಲ. ತಾವ್ರ ಮನೆಗೆ ಹೋಗಿ ನಿಂತು ನೋಡು, ನೀ ನಾಲ್ಕು ದಿನ ಇರಲ್ಲ ಎಂಟು ದಿನ ಇದ್ರ ಓಣ್ಯಾನ ಮಂದಿ ಅಲ್ಲಿ ಮಗು ಕೇಳ್ತಾರ, ಹೆಂಗ್ ಹೋತಾಳ ನಿಮ್ಮ ಮಗಳು ಎಷ್ಟ್ ದಿನ ಆಯ್ತು ಬಂದತ್ತಾರ. ಏ ಮಾನ್ಗೇಡಿ, ನನ್ನ ಮಾತು ಅರ್ಥ ಮಾಡ್ಕೊ ಫಸ್ಟ್. ಹೋಗ ಬೇಡರಲ್ಲ ಈಗ ನಡ್ಬಾರ್ಕ್ ಹೋಗಿ ಏನ್ ಮಾಡ್ತಿ? ನಿಮ್ ಹೋಗ ಆರಾಮಿಲ್ಲ ಅಂದ್ರೆ ಇಬ್ರು ಗಂಡ ತಗೊಂಡ್ರ ಮಾತಾಡ್ಸಿ ಬರಾಕತ್ರಿ ಏನು ಮಾತಾರ ಆಕಿ ಉಣಿ ಬತ್ತು ಆಗ ಹೋಗ್ ನಾಲ್ಕು ದಿನ ನಿಂತು ಬರಾಕತ್ತಿ. ಜೋಳ ತೊಗರಿ ಕೊಯ್ದು ಹೈರಾಣ ಆಗಿದಿ ತಿಳಿತು. ಹೋಗಿ ಎದ್ದು ಜರ ಗಂಡ ಉಳ್ಳಕತ್ತ ಕೊಡು, ಭಾಷಣ ಐತಿ. ನನಗೂ ಗೊತ್ತದ ಮಗಳು ಸರಿ ಮಗಳು ನಮಗೂ ಹೆಣ್ಮಗಳ ನಮ್ದು ನಾಳೆ ಗಂಡ ಮನೆ ಮಾಡ್ಕೊಡ್ತೇವ ಅರ್ಥ ಆತದ. ಅತ್ತಿಗೆ ಕೌದಿ ಗಡಿಗೆ ಮಾಡಿ ಮಾನಗೇಡಿ.
ಏ ಅಟ್ಟೆ ಇಡೋಣ, ಇಲ್ಲೇ ಮಕ್ಕೋತೀನಿ ಹೋರಿ ಹೊರಗೆ.
ನೋಡ್ ಆಕಿ ಹೇಳ ನೀ ಮನ್ಕೋ, ನೀ ಬಿಡ ದುಡ್ಡಕ್ಕದ್ ಹೋಗಿನ ಹೆಂಡತಿಗೆ ಸೇರ್ಬೇಕು. ಹೆಂಡತಿ ಅಂದ್ರ ನೊಗಾತ ತಂದ್ ಹಾಕಂದ್ರ ಕಣ್ಣಿಗ ಆ, ಖಾರ ಹಚ್ಕೊಂಡ್ ಅತ್ತಂಗಲ್ಲ.
ಬರೀ ಅತ್ತೈತಿ ಎಲ್ಲಿ ಕೆಲಸ ಅದ? ಕೆಲಸ ಇಲ್ಲ ಈಗೆಲ್ಲ.
ನಡಿ ಅದ ಕೆಲಸ ಇಲ್ಲ ಆತ, ಕೆಲಸ ಮಾಡ್ಲಾರ ಮುಗ್ಗುಲಿಗೇಡಿ ಮೂಡಲ್ದಾಗ ಮೈನಾರ್ದೈತತ್ತ ಹಂಗದ ನನ್ನ ಬಾಳೆ. ಇಲ್ಲ ಪಾಪ ಅದೇ ಕೇಳ್ತು ನನ್ನ ಮಾತ ಹೋಯ್ತು ನೋಡು, ಸ್ವಾಮಿ ಹೋದಾಗ ಹೋಗ್ತದ ಏನ್ರ ಅಣ್ಣ ಹಂಗದ
ಅತ್ತಿ ಹೋಗ್ರಿ, ಕೈಯಲ್ಲಿ ತೊಳ್ಕೊಂಬರ್ರಿ, ಊಟ ಮಾಡೋಣ.
ಮಾಡ್ಯಾವ ಚಂದಾಗಿ ಗಂಡ ಮನ್ಯಾಗ ಹೊಂದ್ಕೊಂಡ್ ಹೋಗ್ಬೇಕಲ್ಲ. ತವ್ರ ಮನ್ಯಾಗ ಇದ್ರ ಮ- ಲಕ್ಷಣ ಅಲ್ಲ. ಗಂಡ ಮನ್ಯಾಗ ಕಷ್ಟನೋ ಸುಖನೋ ಮಾಡಿ ಉಣ್ಬೇಕು. ಹುಚ್ಚಿದೇನು ನಾವ್ ಒದರ್ತೀನಿ ನಾನು ನಾನು ಬ್ಯಾರಿಕೆ ಅಲ್ಲ. ಸಂಸಾರ ಮಾಡಿ ಉಂಡ್ರ ಒದರ್ತೀನಿ. ಅವ್ನಿಗೆ ಉಳು ಕೊಡು, ಎಲ್ಲಿ ಹೋದ ನೋಡ ಮತ್ತೆ ನಾ ಹೆಂಗ್ ತಿರ್ಕೋತ.